ಎಲ್ಲರಿಗೂ ನಮಸ್ಕಾರ. ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ಗೆ ಸ್ವಾಗತ.
ಜಾತ್ರೆನೂ ಮುಗೀತಲ್ಲ, ಹಂಗೆ ಮಾರಮ್ಗೆ ಆರತಿ ಮಾಡ್ಸೋಣ ಅಂತ ಹೇಳಿ ಆರತಿ ಮಾಡೋಣ ಅಂತ ತಗೊಂಡಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ನೀನು ಒಂದ್ಸಲಿ ಹೇಳ್ದಲ್ಲ, ಯಾರ ಕೇಳಿರು ಕಣಮ್ಮ ಆರತಿದ ತಂಬಿಟ್ಟು ಇದ್ ಮಾಡಿ ತೋರ್ಸು ಅಂತಾನ.
ಹ್ಮ್ ಹ್ಮ್. ಹ್ಮ್.
ಈಗ ಅದಕ್ಕೆ ಆರತಿಗೆ ತಂಬಿಟ್ಟು ತಗೊಂಡಿದ್ದೀನಿ, ಹಸಿಟ.
ತಂಬಿಟ್ಟೆ ತಗೋಬಿಟ್ಟಿ.
ಹಸಿಟ್ಟು ತಗೊಂಡಿದ್ದೀನಿ. ಈಗ ಅಕ್ಕಿ ಹಿಟ್ಟು.
ಏನ್ ಹಿಟ್ಟು ತಗೊಂಡಿದ್ಯಾ?
ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ.
ಹಾ.
ಅಕ್ಕಿ ತೊಳೆದು ಹಾಕಿಸ್ಬಾರ್ದಂತೆ ಆರತಿಗೆಲ್ಲ ನಾ ದೇವ್ರಿಗೆ.
ಹ್ಮ್.
ಅದಕ್ಕೆ ಏನ್ ಮಾಡಿದೀನಿ, ಮನೆ ಅಕ್ಕಿನೇ ಇದ್ವಲ್ಲ, ಅದಕ್ಕೆ ಹಂಗೆ ಹಾಕಿಸ್ಕೊಬಂದು ಆರತಿ ಮಾಡೋಣ ಅಂತ ತಗೊಂಡಿದ್ದೀನಿ.
ಹ್ಮ್. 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 ಅಕ್ಕಿ ಹಿಟ್ಟು.
ಅಕ್ಕಿ ಹಿಟ್ಟು. ನೆಕ್ಸ್ಟು ಈಗಳಮ್ಮ ಕೊಬ್ಬರಿ ತುರಿದಿಕ್ಕೊಂಡಿದ್ದೀನಿ, ಕಡಲೆ ಬೀಜ ನೆಕ್ಸಿಕ್ಕೊಂಡಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಇದನ್ನೆಲ್ಲ ಮಿಕ್ಸ್ ಮಾಡ್ತೀನಿ.
ಹ್ಮ್.
ಮಿಕ್ಸ್ ಮಾಡಿ.
ಇಷ್ಟೇನಾ? ಮೂರೇನಾ?
ಹ್ಞೂ, ಮೂರೇ.
ಮೂರು, ಬೆಲ್ಲ ಒಂದ್ ನಾಲ್ಕು ಅಷ್ಟೇ.
ನಾಲ್ಕು ಅಷ್ಟೇ.
ಹ್ಮ್. ಕೊಬ್ಬರಿ.
ಕೊಬ್ಬರಿ, ಕಡಲೆ ಬೀಜ ಇದ್ರೆ ಕಡಲೆನೂ ಹಾಕ್ಯಬೋದು.
ಹ್ಮ್. ಹ್ಮ್.
ನಾನೇನು ಕಡಲೆ ಹಾಕಲ್ಲ, ಅದಕ್ಕೆ ಕಡಲೆ ಬೀಜನೇ ಸಾಕು ಅಂತ ಕೊಬ್ಬರಿನೂ ಕಡಲೆ ಹಾಕ್ತಿದ್ದೀನಿ.
ಹ್ಮ್. ಹ್ಮ್. ಕಡಲೆ ಬೀಜ ಹುರಿದು ಪುಡಿ ಮಾಡ್ಕೊಂಡಿರೋದು.
ಹ್ಮ್.
ಇದೇನ್ ತಮಟ ಅಂತಾರಮ್ಮ?
ಇದು ಆರತಿ ತೊಮಟ, hassi akki ತೊಮಟ ಅಂತಾರೆ.
ಹಸಿ ಅಕ್ಕಿ ತೊಮಟ.
ಆರತಿ ಮಾಡೋಕ್ಕೆ ಹಸಿ ಅಕ್ಕಿದೆ, ಅದಕ್ಕೆ ಹುರ್ದಕ್ಕಿದು ಹಾಕಲ್ಲ.
ಹ್ಮ್.
ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಹ್ಮ್.
ಈಗ ಪಾಕತ್ ಬತ್ತಲೂ ಆರತಿ ಮಾಡ್ಕೊಂತೀನಿ ಕೊಯ್ದು ಮಿದ್ಕೊಂಡು.
ಹ್ಮ್. ಹ್ಮ್.
ಆ ಪಾಕ ಈ ನಾವು ಶಿವರಾತ್ರಿ ಹಬ್ಬದಾಗ ತೊಮಟ ಕಲಿಸ್ತೀವಲ್ಲ, ಹಂಗೇನು ಬರಂಗೇನಿಲ್ಲ.
ಹ್ಮ್. ಹ್ಮ್. ಹ್ಮ್.
ಇದನ್ನ ಸುಮಾರಾಗಿ ಕಾಯಿಸ್ಕೊಂಬಿಟ್ಟು ಒಯ್ಕೊಂಡು ತೊಮಟ ಕಲಿಸ್ಕೋಬೇಕು.
ಹ್ಮ್. ಬೆಲ್ಲ ಕರಗಿದ್ರೆ ಸಾಕಾ?
ಬೆಲ್ಲ ಕರಗಿದ್ರೆ ಸಾಕು.
ಹ್ಮ್.
ಶಿವರಾತ್ರಿ ತೊಮಟಕ್ಕೆ ಬಂದಂಗೇನು ಬರೋದೇನು ಬೇಕಿಲ್ಲ.
ಹ್ಮ್. ಸುಮ್ಮನೆ ಬೆಲ್ಲ ಕರಗಿದ್ರೆ ಸಾಕು.
ಬೆಲ್ಲ ಕರಗಿದ್ರೆ ಸಾಕು. ಇವಾಗೆಲ್ಲ ಗದ್ದೆ ಬೆಳೆದಿರವಿ ಹುಡಿಕೊಂಡು ಎಲ್ಲಿ ತರ್ತಾರೆ, ಅವನ್ನೇ ಅಂತ ಹಾಕಿಸ್ತಾರೆ.
ಹ್ಮ್. ಹ್ಮ್.
ಚೆನ್ನಾಗಿರೋ ಅಕ್ಕಿ ನೋಡಿ, ಏನಂದರೆ ಪೌಡ್ರು ಪಾಡ್ರು ಮಿಕ್ಸ್ ಮಾಡ್ತಾರೆ ಅಂತ ತೊಳೆದಾಕ್ಬೇಕಷ್ಟೇ.
ಹ್ಮ್.
ಏನು ತೊಳೆಯೋ ಅವಶ್ಯಕತೆ ಏನಿಲ್ಲ ಅಕ್ಕಿನ ಹಿಂಗೆಲ್ಲ ಹಾಕ್ಸೋಕ್ಕೆ.
ಹ್ಮ್.
ಪೌಡ್ರು ಮಿಕ್ಸ್ ಮಾಡ್ತಾರೆ, ಅಲ್ಲಿ ಇಲ್ಲಿ ಬಿದ್ದು ಎದ್ದು.
ಹ್ಮ್.
ಚೆನ್ನಾಗಿ ಮಿದ್ಕೋಬೇಕು.
ಹ್ಮ್. ಹ್ಮ್.
ಮಿದ್ಕೊಂಬಿಟ್ಟು ಚೆನ್ನಾಗಿ ಮಿದ್ಕೊಂಡು ಹೊಚ್ಚೊಯ್ಕೋಬೇಕು.
ಹ್ಮ್. ಹ್ಮ್. ಹ್ಮ್.
ಕಡಲೆ ಬೀಜವೆಲ್ಲ ಜಾಸ್ತಿ ಹಾಕಿದ್ರೆ ತೊಮಟ ತಿಂಬಕ್ಕೆ ಚೆನ್ನಾಗಿರುತ್ತೆ.
ಹ್ಮ್. ಕಮ್ಮಿರುತ್ತೆ.
ಹ್ಞೂ. ಅಕ್ಕಿ ನೆನ್ಸ್ಕೊಂಡು ತಿಂತಾರೆ,
ಯಾರಿಗಾನ ಕೊಟ್ರು ನೆನ್ಸ್ಕೊಂಡು ಎಷ್ಟು ಚೆನ್ನಾಗಿತ್ತು ಅವ್ರ ಮನೇಲಿ ತಂಬಟ ಅಂತ.
ತೊಮಟ ಚೆನ್ನಾಗಿರುತ್ತೆ ಅಂತ. ಊರ ಹಬ್ದಾಗೆಲ್ಲ ಜಾಸ್ತಿ ಮಾಡ್ತಾರಲ್ಲ, ಆವಾಗ ಕಡಲೆ ಬೀಜ ಜಾಸ್ತಿ ಹಾಕ್ಬಿಟ್ಟು ಮಾಡಿರೆ ಯಾರಿಗಾನ ಇಷ್ಟು ಕೊಟ್ರು ತಿಂದು ಚೆನ್ನಾಗಿರುತ್ತೆ ಅಂತ ತಿಂತಾರೆ.
ಹ್ಮ್. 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 ಹ್ಮ್.
ಗಳಮ್ಮ ಹಿಂಗೆ ಸಣ್ಣ ಸಣ್ಣ ಮಾಡ್ಕೊಂಡು ಹೊಚ್ಚೊಯ್ಕೋಬೇಕು.
ಹ್ಮ್. ಹ್ಮ್. ಹ್ಮ್.
ಇದಕ್ಕೇನೇನು ಬಿರ್ಪಾಕ ಬರೋ ಅಂಥದ್ದೇನಿಲ್ಲ.
ಹ್ಞೂ
ಒಂದು ಸ್ವಲ್ಪ ನಮಗಿನ್ನೂ ತೆಳುಪಾಗಿ ಬೇಕು, ತೀರಾ ತೆಳುಪಾಗಲ್ಲ, ಅಚ್ಚಿಗೆ ಬರೋಂಗೆ ಸ್ವಲ್ಪ ಇನ್ನೊಂದು ತೊಟ್ಟು ನೀರು ಬಿಟ್ಕೊಂಡು ಪಾಕದೊಳಕ್ಕೆ ಮಾಡ್ಕೊಂಡ್ರು ನಡೀತೈತಿ.
ಹ್ಞೂ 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 ಹ್ಞೂ
ಹಂಗೇನೊಂದು ಸಾಲದ ಬಂತು ನೀರು ಪಾಕ ಅಂದರೆ ಇನ್ನೊಂಚೂರು ಬಿಟ್ಕೊಂಡು ಕಾಲಿಸ್ಕೋಬೋದು.
ಹ್ಞೂ ಹ್ಞೂ
ತೀರಾ ಅದಕ್ಕೆ ಗಟ್ಟಿ ಪಾಕನೇ ಬೇಕು ಅನ್ನಂಗೇನಿಲ್ಲ.
ಹ್ಞೂ ಒಟ್ನಲ್ಲಿ
ಒಟ್ಟಿಗೆ ನಮಗೆ ಬಿಗಿಯಾಗಿ ಬರೋಂಗೆ ಒಂದು ಸ್ವಲ್ಪ ಹೆಚ್ಚಾಗಿ ಒಯ್ಕೊಂಡ್ರು ನಡೀತೈತಿ.
ಹ್ಞೂ ಹ್ಞೂ
ಹಂಗಂತ ಹೇಳಿ ತೆಳ್ಳಗೆ ಮಾಡಬೇಡ್ರಿ.
ಹ್ಞೂ
ಇವಾಗ ಮಕ್ಳಿಗೆ ಗೊತ್ತಿರಲ್ಲ,
ಹ್ಞೂ ಇವಾಗ ಹೊಸ್ದಾಗೆಲ್ಲ ಮದುವೆ ಆಗಿ.
ದೊಡ್ಡವ್ರಿಗೆಲ್ಲ ಗೊತ್ತಿರಲ್ಲ, ಹೊಸ್ದಾಗಿ ಕಲಿಯೋರಿಗೆ ಗೊತ್ತಿರಲ್ಲ.
ಹ್ಞೂ
ಸ್ವಲ್ಪ ಹಿಂಗೆ ಗಟ್ಟಿಗೆ ಬರೋಂಗೆ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಹಿಂಗೆ ಚೆನ್ನಾಗಿ ತೊಟ್ಕೊಂಬಿಟ್ರೆ
ಹ್ಞೂ
ಇವು ಅಚ್ಚು ಒಡೆಯಲ್ಲ, ಮಿಣ್ತವಾಗಿರ್ತೈತಿ.
ಹ್ಞೂ ಹ್ಞೂ ಇದೇ ಥರ ಮಾಡ್ಕೊಳ್ಳೋದು.
ಹಾಂ, ಇದೇ ಥರ ಮಾಡ್ಕೊಂಬೋದು.
ಆಮೇಲೆ ಹಿಂಗೆ ಜೋಡಿ ಮಾಡಬೇಕಾ?
ಹ್ಞೂ ಹ್ಞೂ ಈಗ ಹಿಂಗೆ
ಹ್ಞೂ ಜೋಡಿ ಮಾಡ್ಕೊಳ್ಳಿ.
ಜೋಡಿ ಮಾಡ್ಕೋಬೇಕು.
ಹ್ಞೂ ನೆಕ್ಸ್ಟು.
ನೆಕ್ಸ್ಟು ಇನ್ನು ಮಾಡ್ತೀನಿ, ಇನ್ನೂ ಎರಡು ಇಂಥವು ಅಚ್ಚ.
ಹ್ಞೂ ಹ್ಞೂ ಮಾಡು ಮಾಡು.
ಆಯ್ತಮ್ಮ, ಇಷ್ಟೇ.
ಹ್ಞೂ ಇಷ್ಟೇ ಆರತಿ ತಮಟ.
ಇದಕ್ಕೆ
ಯಾರು ಕೇಳಿದ್ರು ಅದಕ್ಕೆ ಕಮೆಂಟ್ ಹಾಕ್ರಿ, ನಾವೇ ಕೇಳಿದ್ದು ಅಂತ. ನನಗೆ ಹೆಸರು ಮರ್ತೋಗ್ಬಿಟ್ಟಿದೆ, ತುಂಬ ದಿನ ಆಗೋಯ್ತಲ್ಲ.
ಇದಕ್ಕೆ ಹೂವು ಸಿಕ್ಕಾಕ್ಯಂಡು ಇಲ್ಲಿ ಮಧ್ಯಕ್ಕೊಂದು ಇದನ್ನ ಮಾಡ್ಕೊಂಡು ತುಪ್ಪದ ಬತ್ತಿ ಇಕ್ಕಣಕ್ಕೆ ಅಲ್ಲಿ ಆರತಿ ಮಾಡುವಾಗ ಅದೇ ದೇವಸ್ಥಾನಕ್ಕೆ ಹೋಗಿ ಬೆಳಗ್ತೀವಲ್ಲ, ಇಲ್ಲೊಂಚೂರು ಗುಂಡಿ ಮಾಡ್ಕೊಂಬಿಟ್ಟು ಒಂದು ತುಪ್ಪದ ಬತ್ತಿ ಇಕ್ಕೊಂಡು ಹಚ್ಕೊಂಡು ಬೆಳಗೋದು.
ಹ್ಞೂ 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 ಬೆಳಗದು ಅಷ್ಟೇ.
ಅಷ್ಟೇ. ಗಳಮ್ಮ ಮಾಡಿದ್ದಾದಮೇಲೆ ಹಿಂಗೆಲ್ಲ ಬಟ್ಟಿಕ್ಬೇಕು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಕನಗ್ಲುವನೇ ಇಕ್ಕದು ನಮ್ಮ ಕಡೆ.
ಈಗ ಹಿಂಗೆ ಹೂವು ಸಿಕ್ಕಾಕ್ಕೋಬೇಕು. ಕನಗಳು ಹೂವನೇ ಇಕ್ಕದು, ಕನಗಳು ಹೂವು ಸಿಕ್ತಿದ್ರೆ ಹಿಂಗೆ ಮಾಡ್ರಿ,
ಹ್ಞೂ ನಮಗೆ ಎಲ್ಲಿ ಹುಡ್ಕಿದ್ರು ಸಿಗಲಿಲ್ಲ, ಪುಣ್ಯಕ್ಕೆ ಇಲ್ಲಿ ಮೇಲೊಂದು ಸಿಗಾಕಕ್ಕೆ ಮಾತ್ರ ಸಿಕ್ಕವೆ.
ಸಿಗಲಿಲ್ಲ ಅಷ್ಟೇ. ಶಾಸ್ತ್ರಕ್ಕೆ ಆಗ ಎರಡು ಸಿಕ್ಕಾಕಿದ್ದೀನಿ.
ಹ್ಞೂ ನಿಮಗೆ ಕನಗ್ಲುವ ಸಿಕ್ಕಿದ್ರೆ ಕನಗ್ಲುವನೇ ಹತ್ರ.
ಸಿಕ್ಕಿದ್ರೆ ಕನಗಳು ಹೂವನೇ ಮುಡಿಸ್ಕೊಳ್ರಿ.
ಏನೂ ಆಗಲ್ಲ.
ಹ್ಞೂ
ಇವನ್ ಇಕ್ಕಿರು ಏನೂ ಆಗಲ್ಲ, ಕಾಕಡೆ ಹೂವು ಇಕ್ಕಿರು ಏನೂ ಆಗಲ್ಲ.
ಹ್ಞೂ
ಈಗಳಮ್ಮ, ಹಿಂಗೊಂದೊಂದು ಇಳೆದೆಲೆನ ಇಳೆದೆಲೆದು ಸಿಕ್ಕಾಕೋಬೇಕು.
ಹಾಂ ಹಾಂ ಹ್ಞೂ ಇವನ್ನು ಅಷ್ಟೇ ಯೂಸ್ ಮಾಡಿರೋದೆಲ್ಲ ಸಿಗಾಕೊಂಬಾರ್ದು. ಹೊಸ ಪರಕೆಯಲ್ಲಿ, ಹೊಸ ಪರಕೆ ಕಡ್ಡಿಲಿ ಸಿಗಾಕೊಳ್ಳೋದು.
ಹೊಸ ಕಡ್ಡಿ ಆಗಬೇಕು, ಸಿಗಾಕಂಬದು.
ಈ ಥರ ಎಲೆನೂ ಒಂದೊಂದು ಈ ಥರ ಮಾಡ್ಕೊಬೇಕು. ನಮ್ದು ಎರಡು ಆರತಿ ರೆಡಿ ಆಯಿತು.
ಬೇವಿನ ಸೊಪ್ಪು ಇಕ್ಬೇಕು ಕಣಮ್ಮ ಮಾರಮ್ಮನ ಆರತಿಗೆ.
ಹ್ಞೂ ಯಾಕಮ್ಮ?
ಯಾಕೆಂದ್ರೆ ಮಾರಮ್ಗೆ ಇಷ್ಟ ಅಲ್ವಾ, ಅದಕ್ಕೆ ಬೇವಿನ ಸೊಪ್ಪು ಇಕ್ಬೇಕು.
ಹಾಂ, ಬೇವಿನ ಸೊಪ್ಪು ಮಾರಮ್ಮಂಗೆ ಇಷ್ಟ ಅಂತ.
ಹ್ಞೂ ಹ್ಞೂ.
ನಮ್ಮೂರ ಮಾರಮ್ಮಂಗೆ ಅಂತ ಮಾಡಿದ ಆರತಿ ತಂಬಿಟ್ಟು ತೋರಿಸಿದ ಮೇಲೆ ಆ ತಾಯಿನ ತೋರಿಸಿಲ್ಲ ಅಂದರೆ ಹೆಂಗೆ ಅಲ್ವಾ? ಅದಕ್ಕೋಸ್ಕರ ನೋಡ್ಕೊಂಡು ಬನ್ನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀವಿ. ವೆಯ್ಟ್ ಮಾಡ್ತಾರೆ ಎಲ್ಲರೂ ನಮ್ಮ ಬರುವಿಕೆಗೆ. Thank you so much.